ಹಾಸನದಲ್ಲಿ ಕಾಂಗ್ರೆಸ್ ವಿರುದ್ಧ ಎಚ್ ಡಿ ರೇವಣ್ಣ ಕೆಂಡಾಮಂಡಲರಾಗಿದ್ದಾರೆ. ದೇವೇಗೌಡರದ್ದು ರೇವಣ್ಣರದ್ದು ಹಾಸನದಲ್ಲಿ ಏನೂ ನಡೆಯೋದಿಲ್ಲ ಅಂತ ಕೆಲ ಅಧಿಕಾರಿಗಳು ಹೇಳ್ತಿದ್ದಾರೆ. ನಾನು ಸಮಯಕ್ಕೆ ಕಾಯ್ತಾ ಇದ್ದು ಇದೆಲ್ಲವನ್ನ ಬಡ್ಡಿ ಸಮೇತ ತೀರಿಸದೆ ಹೋದ್ರೆ ನಾನು ದೇವೇಗೌಡರ ಮಗನೇ ಅಲ್ಲ ಅಂತ ಸವಾಲ್ ಹಾಕಿದ್ದಾರೆ. ಈ ಹಿಂದೆ ಕೂಡ ಜಿಲ್ಲೆಯಲ್ಲಿ ಎಲ್ಲ ಸ್ಥಾನದಲ್ಲೂ ನಾವು ಸೋತಿದ್ವಿ. ಐದೇ ವರ್ಷಕ್ಕೆ ದೇವೇಗೌಡರು ಅಧಿಕಾರಕ್ಕೆ ಬಂದ್ರು. ಅದೇ ರೀತಿ ಮತ್ತೆ ಹಾಸನದಲ್ಲಿ ಜೆಡಿಎಸ್ ಅಬ್ಬರಿಸಲಿದೆ ಎಂದ್ರು. ಇನ್ನು ಇದೇ ವೇಳೆ ಹಾಸನಕ್ಕೆ ದೇವೇಗೌಡರ ಕುಟುಂಬ ಕೊಟ್ಟ ಕೊಡುಗೆಯನ್ನ ವಿವರಿಸಿದ್ದಾರೆ. ರೈಲ್ವೆ ಯೋಜನೆ, engineering, medical college, nursing college ಮಾಡಿದ್ದು ಯಾರು ಅಂತ ಪ್ರಶ್ನಿಸಿದ್ದಾರೆ. ಹಾಸನ ಜಿಲ್ಲೆಯ ಶಿಕ್ಷಣಕ್ಕೆ ಕುಮಾರಸ್ವಾಮಿ ಐದು ಸಾವಿರ ಕೋಟಿ ಕೊಟ್ಟಿದ್ರು. ಕಾಂಗ್ರೆಸ್ನವರು ಜಿಲ್ಲೆಯಲ್ಲಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಲಬುರಗಿಯಲ್ಲಿ ನೀಟ್ ಅಭ್ಯರ್ಥಿಗೆ ಜನಿವಾರ ತೆಗೆಸಿದ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾಗಿದೆ. ಇಬ್ಬರು ಪರೀಕ್ಷಾ ಸಿಬ್ಬಂದಿ ವಿರುದ್ಧ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಪರೀಕ್ಷಾರ್ಥಿ ಶ್ರೀಪಾದ್ ಪಾಟೀಲ್ ದೂರು ದಾಖಲಿಸಿದ್ರು. ಶ್ರೀಪಾದ್ ದೂರಿನ ಅನ್ವಯ ಪರೀಕ್ಷಾ ಸಿಬ್ಬಂದಿ ನಾರಾಯಣಗೌಡ ಹಾಗೂ ಗಣೇಶ್ ಎನ್ನುವವರ ವಿರುದ್ಧ ಎಫ್ಐಆರ್ ಮಾಡಲಾಗಿದೆ. ಪರೀಕ್ಷಾರ್ಥಿ ಶ್ರೀಪಾದ್ಗೆ ಜನಿವಾರ ತೆಗೆಸಲಾಗಿತ್ತು. ಜನಿವಾರ ತೆಗೆಸಿದ್ದಕ್ಕೆ ಬ್ರಾಹ್ಮಣ ಸಮಾಜ ಕಿಡಿಕಾರಿತು. ಕಲಬುರಗಿಯಲ್ಲಿ ನೀಟ್ ಎಕ್ಸಾಮ್ ವೇಳೆ ಜನಿವಾರ ತೆಗೆಸಿದ ವಿಚಾರಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ರೀತಿ ಮಾಡಬಾರದು ಅಂತ ಸೂಚನೆ ನೀಡಲಾಗಿತ್ತು. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ನೋಡ್ತೇವೆ. ಜನಿವಾರ ತೆಗೆಸಿದ್ದನ್ನ ಯಾರೂ ಒಪ್ಪೋದಿಲ್ಲ, ಸರಿಯೂ ಅಲ್ಲ ಅಂತ ಹೇಳಿದ್ರು. ಜನಿವಾರ ತೆಗೆಸಿದ್ದು ಯಾರಿಗಾದ್ರೂ ನೋವನ್ನ ತರುವ ವಿಷಯವಾಗಿದೆ. ಸಿಇಟಿ ವೇಳೆ ಜನಿವಾರ ತೆಗೆಸಿದಾಗ ರಾಜ್ಯಾದ್ಯಂತ ಖಡಕ್ ಸೂಚನೆ ನೀಡಲಾಗಿತ್ತು. ಗೊತ್ತಿದ್ದು ಮಾಡಿದ್ದಾರೋ ಗೊತ್ತಿಲ್ಲದೆ ಮಾಡಿದ್ದಾರೋ ಪರಿಶೀಲನೆ ಆಗುತ್ತೆ ಅಂತ ಹೇಳಿದ್ರು. ಪಹಲ್ಗಾಮ್ ಉಗ್ರರ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಉದ್ವಿಗ್ನತೆ ಹೆಚ್ಚಾಗಿದೆ. ಪಾಕ್ ಮೇಲೆ ಸೇನಾ ಕಾರ್ಯಾಚರಣೆ ನಡೆಸೋದಕ್ಕೆ ಮೋದಿ ನೇತೃತ್ವದಲ್ಲಿ ಸರಣಿ ಸಭೆ ನಡೆಸಲಾಗ್ತಾ ಇದೆ. ಇಂದು ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಜೊತೆಗೆ ಪ್ರಧಾನಿ ಮೋದಿ ಮಹತ್ವದ ಸಭೆ ನಡೆಸಿದ್ರು. ಶನಿವಾರ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರನ್ನ ಪ್ರಧಾನಿ ಮೋದಿ ಮಾತುಕತೆ ನಡೆಸಿದ್ರು. ಇದರ ಬೆನ್ನಲ್ಲೇ ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಅವರು ಕೂಡ ಮೋದಿಯವರನ್ನ ಭೇಟಿ ಮಾಡಿರೋದು ಕುತೂಹಲ ಕೆರಳಿಸಿದೆ. ಪಾಪಿ ಪಾಕಿಸ್ತಾನಕ್ಕೆ ಮೋದಿ ಸರ್ಕಾರ ಮತ್ತೊಂದು ಆಘಾತ ಕೊಟ್ಟಿದೆ. ಪಾಕ್ಗೆ ಹರಿಯುವ ಚೀನಾಬ್ ನದಿ ನೀರನ್ನ ಭಾರತ ನಿಲ್ಲಿಸಿದೆ. ಸಿಂಧ್, ಪಂಜಾಬ್, ಕರಾಚಿ, ಲಾಹೋರ್ನಲ್ಲಿ ಹಾಹಾಕಾರ ಶುರುವಾಗಿದೆ. ಪಾಕ್ನ ಐದಕ್ಕೂ ಹೆಚ್ಚು ಪ್ರಾಂತ್ಯಕ್ಕೆ ಚಿನಾಬ್ ನದಿಯೇ ಆಧಾರವಾಗಿತ್ತು. ಚಿನಾಬ್ ಆಯ್ತು, ಝೀಲಂ ನದಿ ನೀರು ತಡೆಯೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಕಿಶನ್ ಗಂಗಾ ಡ್ಯಾಂನಲ್ಲಿ ಝೀಲಂ ನೀರು ನಿಲ್ಲಿಸೋದಕ್ಕೆ ಚಿಂತನೆ ನಡೆದಿದೆ. ಸಿಂಧೂ ನದಿಯ ಉಪನದಿಗಳು ಚಿನಾಬ್ ಹಾಗೂ ಝೀಲಂ ನೀರನ್ನ ಸ್ಥಗಿತಗೊಳಿಸಲಾಗಿದೆ. ಸಿಂಧೂ ನೀರು ನಿಲ್ಲಿಸಿದ್ರೆ ಡ್ಯಾಂ ಸ್ಫೋಟವಾಗಿದೆ ಎಂದು ಎರಡು ದಿನದ ಹಿಂದೆ ಭಾರತಕ್ಕೆ ಪಾಕ್ ರಕ್ಷಣಾ ಸಚಿವ ಎಚ್ಚರಿಕೆ ಕೊಟ್ಟಿದ್ದ.
ಸಿಂಧು ಹೈಡ್ರೋ ಪ್ರಾಜೆಕ್ಟ್ಗಳನ್ನು ಪೂರ್ಣಗೊಳಿಸುವುದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಅರ್ಧಕ್ಕೆ ನಿಂತ ಯೋಜನೆಗಳನ್ನು ಪೂರ್ಣಗೊಳಿಸುವುದಕ್ಕೆ ಸರ್ಕಾರ ಯೋಚನೆಯಲ್ಲಿದೆ. ಪಾಕಿಸ್ತಾನಕ್ಕೆ ಯಾವುದೇ ಮಾಹಿತಿ ನೀಡದೆ ಅಣೆಕಟ್ಟು ನಿರ್ಮಾಣಕ್ಕೆ ಸಿದ್ಧವಾಗಿದೆ. ಆರು ಜಲವಿದ್ಯುತ್ ಯೋಜನೆಗಳನ್ನು ಬೇಗ ಪೂರ್ಣಗೊಳಿಸಲು ನಿರ್ಧರಿಸಲಾಗಿದೆ. ಪಾಕ್ಗೆ ಹರಿಯುವ ನೀರನ್ನ ತಡೆಯುವ ಉದ್ದೇಶದಿಂದ ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಆದಷ್ಟು ಬೇಗ ಜಲವಿದ್ಯುತ್ ಯೋಜನೆಗಳು ಪೂರ್ಣವಾಗಲಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.